ನಾಲ್ಕನೇ ತರಗತಿ ಕಥಾಪಾಠ ದೊಡ್ಡವರು ಯಾರು? ಒಂದು ಊರು, ಅಲ್ಲಿ ಇಲಿಗಳ ಸಂಸಾರವಿತ್ತು. ಆ ಸಂಸಾರದಲ್ಲಿ ಒಬ್ಬಳು ಮಗಳಿದ್ದಳು. ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿಲಿಗಳು ಯೋಚಿಸಿದವು. ಜಗತ್ತಿಗೆ ಸೂರ್ಯನೇ ದೊಡ್ಡವನು, ಇವನೇ ನನ್ನ ಮಗಳಿಗೆ ತಕ್ಕವರ. ಸೂರ್ಯನ ಬಳಿಗೆ ಇಲಿಗಳು ಹೋಗಿ ಈ ವಿಚಾರವನ್ನು ತಿಳಿಸಿದರು. ಸೂರ್ಯನು, ನನಗಿಂತ ದೊಡ್ಡವನು ಮೋಡರಾಯ, ಅವನನ್ನೇ ಕೇಳಿರಿ ಎಂದಿತು. ಮದುವೆ ವಿಚಾರ ತಿಳಿದ ಮೋಡರಾಯ, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ, ಅವನನ್ನೇ ಹೋಗಿ ಕೇಳಿ. <laughs> ಬೆಟ್ಟದ ರಾಜನ ಬಳಿಗೆ ಹೋಗಿ ವಿಷಯ ತಿಳಿಸಿದವು. ಬೆಟ್ಟದ ರಾಜ, ನನಗಿಂತಲೂ ದೊಡ್ಡವನು ಅವನೇ, ಅವನೊಬ್ಬನಿದ್ದಾನೆ, ಅವನೇ ಇಲಿರಾಯ, ಅವನನ್ನೇ ಹೋಗಿ ಕೇಳಿ, ಆ ಮರದ ಕೆಳಗೆ ಇದ್ದಾನೆ, ನಮ್ಮಲ್ಲೇ ತಕ್ಕವರ ಸಿಕ್ಕಿದ ಎಂದು ಸಂಭ್ರಮದಿಂದ ಇಲಿರಾಯನಿಗೆ ಮಗಳನ್ನು ಕೊಟ್ಟು ಸಂಭ್ರಮದಿಂದ ಮದುವೆ ಮಾಡಿದರು.
ಡುಂ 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 ಡುಂ.
ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಊರು ಅಲೆದಂತೆ. ಧನ್ಯವಾದಗಳು.